ಈ ವಿಡಿಯೋದಲ್ಲಿ ನಾನು ಕೃಷ್ಣಾ ನದಿ ಬಗ್ಗೆ ಮಾಡ್ತೀನಿ. ಲಾಸ್ಟ್ ವಿಡಿಯೋದಲ್ಲಿ ನಾನು ಬ್ರೀಫಾಗಿ ನದಿ ವ್ಯವಸ್ಥೆ ಬಗ್ಗೆ, ಕರ್ನಾಟಕದಲ್ಲಿರ್ತಕ್ಕಂಥ ನದಿ ವ್ಯವಸ್ಥೆ ಬಗ್ಗೆ ಇಂಟ್ರಡಕ್ಷನ್ ಕೊಟ್ಟಿದ್ದೀನಿ. ಈ ವಿಡಿಯೋದಲ್ಲಿ ಕೃಷ್ಣಾ ನದಿ ಬಗ್ಗೆ ನೋಡೋಣ. ಮೊದಲನೇದಾಗಿ ರಾಜ್ಯದಲ್ಲಿ ಅತ್ಯಧಿಕ ಜಲಾನಯನ ಪ್ರದೇಶವನ್ನು ಹೊಂದಿರತಕ್ಕಂಥ ಕೃಷ್ಣಾ ನದಿ. ಇದರ ಶೇಕಡ 43.74ರಷ್ಟು ಜಲಾನಯನ ಪ್ರದೇಶವನ್ನು ಕರ್ನಾಟಕದಲ್ಲಿ ಹೊಂದಿದೆ. ಇದರ ಉಗಮ ಸ್ಥಾನ ಮಹಾರಾಷ್ಟ್ರದಲ್ಲಿ ಮಹಾಬಲೇಶ್ವರ ಅನ್ನೋ ಪ್ಲೇಸಲ್ಲಿ. ಇದು ನಿಜಾಮಾಬಾದ್ ಪಟ್ನ ಹತ್ತಿರ ಬಂಗಾಳ ಕೊಲ್ಲಿಯನ್ನು ಸೇರ್ತದೆ. ಅಂದರೆ APಯಲ್ಲಿರ್ತಕ್ಕಂಥ ನಿಜಾಮಾಬಾದ್ ಪಟ್ಟಣದ ಹತ್ತಿರ ಬಂಗಾಳ ಕೊಲ್ಲಿಯನ್ನು ಸೇರುತ್ತೆ. ಇದರ ಉಪನದಿಗಳು ಯಾವುವು ಅಂದರೆ ಭೀಮಾ, ಕೊಯ್ನಾ, ಪಂಚಗಂಗಾ, ದೂದ್ಗಂಗಾ, ತುಂಗಭದ್ರಾ, ಹಿರಣ್ಯಕೇಶಿ, ಘಟಪ್ರಭಾ ಮತ್ತು ಮಲಪ್ರಭಾ. ಕೊಯ್ನಾ ಮತ್ತು ಪಂಚಗಂಗಾಗಳು ಮಹಾರಾಷ್ಟ್ರದಲ್ಲಿರ್ತಕ್ಕಂಥ ಇದು ಉಪನದಿಗಳು. ಭೀಮಾ, ದೂದ್ಗಂಗಾ, ತುಂಗಭದ್ರಾ, ಹಿರಣ್ಯಕೇಶಿ, ಘಟಪ್ರಭಾ ಮತ್ತು ಮಲಪ್ರಭಾ ಇವು ಕರ್ನಾಟಕದಲ್ಲಿರ್ತಕ್ಕಂಥ ಕೃಷ್ಣಾ ನದಿಯ ಉಪನದಿಗಳು. ಇದರಲ್ಲಿ ಮುಖ್ಯವಾಗಿರೋದು ತುಂಗಭದ್ರಾ. ಇದು ಲಾರ್ಜೆಸ್ಟ್ ಮತ್ತು ಇಂಪಾರ್ಟೆಂಟ್ ಆಗಿರುವಂತಹ ಕೃಷ್ಣಾ ನದಿಯ ಒಂದು ಉಪನದಿ. ಈ ಕೃಷ್ಣಾ ನದಿ ಎಷ್ಟು ಜಿಲ್ಲೆಗಳಿಗೆ ಒಂದು ಬೆನಿಫಿಟ್ ಒದಗಿಸುತ್ತೆ, ಸೌಲಭ್ಯ ಒದಗಿಸುತ್ತೆ ನೀರಿನ ಮುಖಾಂತರ ಅಂತಂದರೆ 16 ಜಿಲ್ಲೆಗಳಲ್ಲಿ ಇದು ಹರಿಯುತ್ತೆ. ಇದರ ಉಪನದಿಯಾಗಿರ್ತಕ್ಕಂಥ ತುಂಗಭದ್ರ ಕರ್ನೂಲ್ ಹತ್ತಿರ ಈ ನದಿಯನ್ನು ಸೇರುತ್ತೆ. ನಂತರ ನಾವು ಘಟಪ್ರಭಾ ಅಂದರೆ ಕೃಷ್ಣಾ ನದಿಯ ಉಪನದಿ ಘಟಪ್ರಭಾವನ್ನು ತೆಗೆದುಕೊಳ್ಳೋಣ. ಮೊದಲನೇದಾಗಿ ಇದರ ಮೂಲ ಅಂದರೆ ಎಲ್ಲಿ ಉಗಮವಾಗುತ್ತೆ ಅಂದರೆ ಅಂಬೋಲಿ, ಮಹಾರಾಷ್ಟ್ರದ ಅಂಬೋಲಿಯಲ್ಲಿ 884 ಮೀಟರ್ ಎತ್ತರದಲ್ಲಿ ಇದು ಉಗಮ ಆಗುತ್ತೆ. ಇದು ಕಲ್ಗಟ್ಗಿ ಹತ್ರ ಅಂದರೆ ಕರ್ನಾಟಕದಲ್ಲಿ ಕಲ್ಗಟ್ಟಿ ಹತ್ರ ಕೃಷ್ಣಾ ನದಿಯನ್ನು ಸೇರುತ್ತೆ. ಇದು ಬೆಳಗಾವಿ ಮೂಲಕ ಕರ್ನಾಟಕವನ್ನು ಪ್ರವೇಶಿಸುತ್ತೆ. ಇದರ ಉಪನದಿಗಳು ಹಿರಣ್ಯಕೇಶಿ ಮತ್ತು ಮಾರ್ಕಂಡೇಯ. ಇದು ಗೋಕಾಕ್ ಜಲಪಾತವನ್ನು ನಿರ್ಮಾಣ ಮಾಡುತ್ತೆ ಬೆಳಗಾವಿಯಲ್ಲಿ ಇದು. ನಂತರ ಮಲಪ್ರಭಾದ ಬಗ್ಗೆ ನೋಡೋಣ. ಇನ್ನೊಂದು ವಿಷಯ ಅಂದರೆ ಮಲಪ್ರಭಾ ಕರ್ನಾಟಕದಲ್ಲಿ ಹುಟ್ಟುತ್ತೆ ಜಂಬೋತಿ ಎನ್ನುವ ಒಂದು ಪ್ಲೇಸಲ್ಲಿ. ಈ ಜಂಬೋತಿ ಅನ್ನೋ ಪ್ಲೇಸು ಬೆಳಗಾವಿಯಲ್ಲಿ ಬರುತ್ತೆ. ಇದು ಕೂಡಲ ಸಂಗಮ ಹತ್ತಿರ ಕೃಷ್ಣಾ ನದಿಯನ್ನು ಸೇರುತ್ತೆ. ಇದು ಮುಖ್ಯವಾದಂತಹ ವಿಷಯ. ಅಂದರೆ ಯಾವ ನದಿಯು ಕೂಡಲ ಸಂಗಮದ ಹತ್ತಿರ ಕೃಷ್ಣಾ ನದಿ, ಯಾವ ಕೃಷ್ಣಾ ನದಿ ಯಾವ ಉಪನದಿಯು ಕೂಡಲ ಸಂಗಮದ ಹತ್ತಿರ ಕೃಷ್ಣಾ ನದಿಯನ್ನು ಸೇರುತ್ತೆ ಅನ್ನೋ ಕ್ವಶನ್ ಬರೋ ಸಾಧ್ಯತೆ ಇದೆ. ಸೊ ಇದು ನದಿ ಮಲಪ್ರಭಾ. ದಯವಿಟ್ಟು ಮಲಪ್ರಭಾ ಮತ್ತು ಘಟಪ್ರಭಕ್ಕೆ ಕನ್ಫ್ಯೂಷನ್ ಮಾಡ್ಕೋಬೇಡಿ. ಸೌದತ್ತಿ ಹತ್ತಿರ ಇದು ಕಡಿದಾದ ಕಣಿವೆಗಳ ಮೂಲಕ ಹರಿಯುತ್ತದೆ. ಇದನ್ನು ನವಲಿ ತೀರ್ಥ ಅಥವಾ ಪಿಕಾಕ್ ಗಾರ್ಜ್ ಅಂತ ಕೂಡ ಕರೀತಾರೆ. ಇದರ ಉಪನದಿಗಳು ಬನ್ನಿಹಳ್ಳ, ಹಿರೇಹಳ್ಳ ಮತ್ತು ತಾಸ್ ನದಿ.
ಇದರ ಉಪನದಿಗಳು ಬನ್ನಿಹಳ್ಳ, ಹಿರೇಹಳ್ಳ ಮತ್ತು ತಾಸ್ ನದಿಗಳು ಆಗಲೇ ಹೇಳ್ದಂಗೆ. ನಂತರ ಭೀಮಾ ನದಿ, ಇದರ ಮೂಲ ಭೀಮಾಶಂಕರ, ಇದು ವೆಸ್ಟರ್ನ್ ಘಾಟಲ್ಲಿ ಹುಟ್ಟುತ್ತೆ. ಇದು ರಾಯಚೂರಿನಿಂದ ಉತ್ತರಕ್ಕೆ 26 ಕಿಲೋಮೀಟರ್ ದೂರದಲ್ಲಿ ಕೃಷ್ಣಾ ನದಿಯನ್ನು ಸೇರುತ್ತೆ. ಇದು ಮೂಲ ಮತ್ತು ಮದ ಎಂಬ ನದಿಗಳಿಂದ ನೀರನ್ನು ಪಡೆದುಕೊಳ್ಳುತ್ತೆ. ನಂತರ ತುಂಗಭದ್ರಾ, ಮೂಲ ಗಂಗಾ ಮೂಲ. ಇದು ತುಂಗಾ ಮತ್ತು ಭದ್ರೆಂಬ ಎರಡು ನದಿಗಳನ್ನು ಶಿವಮೊಗ್ಗದ ಹತ್ರ ಸೇರಿ ತುಂಗಭದ್ರಾ ಅಂತ ಕರೆಯಲ್ಪಡುತ್ತೆ. ಇದು ಕರ್ನೂಲ್ ಹತ್ತಿರ ಕೃಷ್ಣಾ ನದಿಯನ್ನು ಸೇರುತ್ತೆ. ಇದರ ಉಪನದಿಗಳು ವರಹ, ಹಾರಂಗಿ, ಹಾರಂಗಿನ ವೇದಾವತಿ ಅಂತ ಕೂಡ ಕರೀತಾರೆ, ಕುಮುದ್ವತಿ, ವರದಾ ನದಿ ಉಪನದಿ ಧರ್ಮಾ ನದಿ, ಇದು ದೇವಗಿರಿ ಹತ್ತಿರ ವರದವನ್ನು ಸೇರುತ್ತೆ. ಮತ್ತು ಸಿರಸಿಯಲ್ಲಿ ಧರ್ಮ ರಿಸರ್ವಿಯರನ್ನು ನಾವು ಕಾಣ್ತೀವಿ, ಅಂದರೆ ಜಲಾಶಯ, ಧರ್ಮ ಜಲಾಶಯ. ನಂತರ ವೇದಾವತಿ, ಇದು ಬಾಬಾ ಬುಡನ್ಗಿರಿ ಹತ್ತಿರ ಹುಟ್ಟುತ್ತೆ. ಇನ್ನೊಂದು ವಿಶೇಷತೆ ಇದು ವೇದಾವತಿದು ಏನಂತಂತಂದರೆ ವಾಣಿವಿಲಾಸ ಸಾಗರವನ್ನು ವೇದಾವತಿ ನದಿಗೆ ಕಟ್ಟಲಾಗಿದೆ, ಇದು ಇಂಪಾರ್ಟೆಂಟು. ನಂತರ ದೋಣಿ, ಇದರ ಮೂಲ ದತ್ತ, ಇದು ಮಹಾರಾಷ್ಟ್ರದಲ್ಲಿ ಇರುವಂಥ ದತ್ತ ಪ್ಲೇಸಲ್ಲಿ ಹುಟ್ಟುತ್ತೆ ಮತ್ತು ಕಲಬುರಗಿಯ ಜಬಲ್ಪುರ ಹತ್ತಿರ ಇದು ಕೃಷ್ಣಾ ನದಿಯನ್ನು ಸೇರುತ್ತೆ. ನಂತರ ಕೃಷ್ಣಾ ನದಿ ಅತ್ಯಂತ ಮುಖ್ಯವಾಗಿದ್ದು, ನಂತರ ಬರ್ತಕ್ಕಂಥದ್ದು ಕಾವೇರಿ ನದಿ. ಇದರ ಮೂಲ ತಲಕಾವೇರಿ, ಬ್ರಹ್ಮಗಿರಿ ಬೆಟ್ಟ ಕೊಡಗಿನಲ್ಲಿ ಬರುತ್ತೆ. ಇದು 1835 ಮೀಟರ್ ಎತ್ತರದಲ್ಲಿ ಹುಟ್ಟುತ್ತೆ. ಇದರ ಉಪನದಿಗಳು ಹೇಮಾವತಿ, ಕಬಿನಿ, ಸುವರ್ಣವತಿ, ಲೋಕ ಪಾವನಿ, ಶಿಂಷ ಮತ್ತು ಅರ್ಕಾವತಿ. ಇದನ್ನು ದಕ್ಷಿಣ ಗಂಗಾ ಅಂತ ಕರೀತಾರೆ. ಇಲ್ಲಿ ಒಂದು ನೆನಪಿಟ್ಬೇಕಾದ ವಿಷಯ ಏನಂತಂತಂದರೆ, ಕರ್ನಾಟಕಕ್ಕೆ ಸಂಬಂಧಪಟ್ಟಂತಹ ಪುಸ್ತಕದಲ್ಲಿ ದಕ್ಷಿಣ ಗಂಗಾ ಅಂತ ಕರೀತಕ್ಕಂಥದ್ದು ಕಾವೇರಿನ ಅಂತ ಕೊಟ್ಟಿದ್ದಾರೆ. ಆದರೆ ನೀವು NCERTನಲ್ಲಿ ಹೋಗಿ ನೋಡಿದ್ರೆ, ಅಂದರೆ ಫಸ್ಟ್ ಆ್ಯಂಡ್ ಸೆಕೆಂಡ್ PUC NCERTನಲ್ಲಿ ನೋಡಿದ್ರೆ ಗೋದಾವರಿ ನದಿಯನ್ನು ದಕ್ಷಿಣ ಗಂಗಾ ಅಂತ ಕರೀತಾರೆ ಇನ್ಫಾರ್ಮೇಷನ್ ಕೊಟ್ಟಿದೆ. IAS exam ಬರೀತಕ್ಕಂಥ ವಿದ್ಯಾರ್ಥಿಗಳು ದಕ್ಷಿಣ ನದಿ ಅಂತ ಯಾವ ನದಿಯನ್ನು ಕರೀತಾರೆ, ಗಂಗಾ ಅಂತ, ದಕ್ಷಿಣ ಗಂಗಾ ಅಂತ ಯಾವ ನದಿಯನ್ನು ಕರೀತಾರೆ ಅಂದರೆ ಗೋದಾವರಿ ಅಂತ ಬರೀರಿ. ಅದೇ ತರಹ ಕರ್ನಾಟಕದಲ್ಲಿ ಎಕ್ಸಾಮ್ನಲ್ಲಿ ಈ ವಿಷಯನ ಕೇಳಿದರೆ ನೀವು ಕಾವೇರಿಯನ್ನು ದಕ್ಷಿಣ ಗಂಗಾ ಅಂತ ಕರೀತಾರೆ ಅಂತ ಬರಿಬೇಕಾಗುತ್ತೆ. ಈ ನದಿಯು ದ್ವೀಪಗಳ ನಿರ್ಮಾಣವನ್ನು ಮಾಡುತ್ತೆ, ಅಂದರೆ ಐಲ್ಯಾಂಡ್ಗಳ ನಿರ್ಮಾಣವನ್ನು ಮಾಡುತ್ತೆ. ಅದು ಮೂರು ದ್ವೀಪಗಳು ಯಾವುವು ಅಂದರೆ ಶ್ರೀರಂಗಪಟ್ಟಣ, ಶಿವನ ಸಮುದ್ರ ಮತ್ತು ಶ್ರೀರಂಗಂ. ಶ್ರೀರಂಗಂ ಅಂದ್ಬಿಟ್ಟು ಇದು ಶ್ರೀರಂಗಪಟ್ಟಣ ಮತ್ತು ಶಿವನ ಸಮುದ್ರ ಕರ್ನಾಟಕದಲ್ಲಿದ್ದರೆ ಶ್ರೀರಂಗ ತಮಿಳುನಾಡಲ್ಲಿ ಬರುತ್ತೆ. ಏಷ್ಯಾದಲ್ಲಿ ಮೊದಲ ಜಲವಿದ್ಯುತ್ ಉತ್ಪಾದನೆ ಕಾವೇರಿ ನದಿಯಲ್ಲಿ ನಡೀತು. ಇದು ತಮಿಳುನಾಡು ಎಲ್ಲಿ ಪ್ರವೇಶಿಸುತ್ತೆ ಅಂದರೆ ಮಟ್ಟೂರು ಜಲಾಶಯದ ಹತ್ತಿರ ತಮಿಳುನಾಡನ್ನು ಪ್ರವೇಶಿಸುತ್ತೆ ಈ ನದಿ.
ಕಾವೇರಿ ನದಿಗೆ ಸಂಬಂಧಪಟ್ಟಂಗೆ ಮೂರು ಜಲಪಾತಗಳನ್ನ ನಾವು ಕಾಣ್ಬೋದು. ಚುಂಚನಕಟ್ಟೆ ಜಲಪಾತ, ಶಿವನ ಸಮುದ್ರ ಜಲಪಾತ. ಇವು ಶಿವನ ಜಲಪಾತದಲ್ಲಿ ಎರಡಾಗಿ ಡಿವೈಡ್ ಆಗಿದೆ. ಒಂದನ್ನು ಗಗನಚುಕ್ಕಿ ಅಂದರೆ ಇನ್ನೊಂದನ್ನು ಭರಚುಕ್ಕಿ ಅಂತ ಕರೀತಾರೆ. ನಂತರ ಕಬಿನಿ ಇದರ ಉಪನದಿ. ಇದು ಎರಡು ಹೊಳೆಗಳಿಂದ, ಅಂದರೆ ಸಣ್ಣ ಸಣ್ಣ ಹರಿತಗಳಿಂದ ಇದು ನಿರ್ಮಾಣವಾಗಿದೆ. ಅವು ಯಾವುವು ಅಂದರೆ ಮನದೊಂಟಿ ಮತ್ತು ಪುನರಂಪುಜ. ನಂತರ ಅರ್ಕಾವತಿ, ಇದರ ಮೂಲ ನಂದಿದುರ್ಗ. ಈ ನದಿಗೆ ಜಯ ಚಾಮರಾಜ ಜಲಾಶಯ ನಿರ್ಮಾಣ ಮಾಡಲಾಗಿದೆ ಮತ್ತು ಈ ಅರ್ಕಾವತಿ ನದಿಯಿಂದ ಬೆಂಗಳೂರು ನಗರಕ್ಕೆ ನೀರು ಸರಬರಾಜು ಮಾಡಲಾಗುತ್ತದೆ. ಇದನ್ನ ನೆನ್ಪಿಟ್ಕೊಳ್ಳಿ, ಯಾವ ನದಿಯಿಂದ ಬೆಂಗಳೂರು ನದಿಗೆ ಕುಡಿಯುವ ನೀರು ಸರಬರಾಜು ಮಾಡಲಾಗುತ್ತೆ ಅಂದರೆ ಅರ್ಕಾವತಿ ನದಿಯಿಂದ. ಮತ್ತು ಶಿಂಷಾ, ಇದರ ಮೂಲ ತಿಪಟೂರು, ಇದು ತುಮಕೂರಿನಲ್ಲಿ ಬರುತ್ತೆ. ಇದು ಶಿಂಷಾ ಜಲಪಾತವನ್ನು ನಿರ್ಮಾಣ ಮಾಡುತ್ತೆ. ನಂತರ ಮೋಯ, ಇದು ಇತ್ತೀಚೆಗೆ ಬೆಳಕಿಗೆ ಬಂದಿರತಕ್ಕಂಥ ವಿಷಯ. ಈ ಮೋಯ ರಿವರು ಕರ್ನಾಟಕದ ಅತ್ಯಂತ ದಕ್ಷಿಣ ತುದಿಯಲ್ಲಿ ಇರ್ತಕ್ಕಂಥ ನದಿ. ಇದು ಕರ್ನಾಟಕ ಮತ್ತು ತಮಿಳುನಾಡಿನಲ್ಲಿ ನಾಡನ್ನು ಡಿವೈಡ್ ಮಾಡ್ತಕ್ಕಂಥ ಇದೊಂದು ನದಿ, ಡಿವೈಡ್ ಮಾಡುವ ನದಿ. ಅಂದರೆ ಕರ್ನಾಟಕದ ಚಾಮರಾಜನಗರ ಮತ್ತು ತಮಿಳುನಾಡಿನ ನೀಲಗಿರಿ ಜಿಲ್ಲೆಯನ್ನು ಇದು ಡಿವೈಡ್ ಮಾಡುತ್ತೆ. ಅಂದರೆ ಇವೆರಡರ ಮಧ್ಯೆ ಈ ಮೋಯಾ ರಿವರ್ ಹರಿಯುತ್ತೆ. ನಂತರ ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ಗೋದಾವರಿ ನದಿಯ ಬಗ್ಗೆ ಮತ್ತು ಇನ್ನಿತರ ಮಿಕ್ಕಿದಂತಹ ನದಿಗಳ ಬಗ್ಗೆ ನಾವು ನೋಡೋಣ. ದಯವಿಟ್ಟು ಈ ವಿಡಿಯೋ ನೋಡಿದ ನಂತರ ದಯವಿಟ್ಟು ಫೀಡ್ಬ್ಯಾಕ್ ಕೊಡಿರಿ. ನಾನು ನಂತರ ಅಂದರೆ ಯಾವ್ಯಾವ ವಿಷಯನ ಇದರಲ್ಲಿ ಸೇರಿಸ್ಕೋಬೇಕಾಗಿತ್ತು ಮತ್ತು ಯಾವ ಥರ ನಾನು ಇಂಪ್ರೂವ್ ಮಾಡ್ಕೋಬೇಕಾಗಿತ್ತು ಮತ್ತು ಇನ್ನೂ ಹೆಚ್ಚಿನ ಪಾಯಿಂಟ್ ಸೇರಿಸ್ಬೇಕು ಅಥವಾ ಬೇಡ, ಮತ್ತು ನಾನು ಹೇಳ್ತಿರ್ತಕ್ಕಂಥ ವಿಷಯ ಸ್ಪೀಡಾಗಿ ಹೇಳ್ತಾ ಇದ್ದೇನೆ ಅಥವಾ ನಿಧಾನಕ್ಕೆ ಹೇಳ್ತಿದ್ದೇನೆ ಅನ್ನೋದ್ರ ಬಗ್ಗೆ ನೀವು ದಯವಿಟ್ಟು ಫೀಡ್ಬ್ಯಾಕ್ ಕೊಡಿ. Thank you.